ಹರಿಕಂತ್ರರವರು ವೇದಿಕೆಯನ್ನು ಅಲಂಕರಿಸಿಕೊಳ್ಬೇಕು. ಆನಂದು ನಾಗಪ್ಪ ಹರಿಕಂತ್ರವರು ಹಾಗೂ ಈ ದೇವಸ್ಥಾನ ಕಮಿಟಿಯ ಅಧ್ಯಕ್ಷರಾಗಿರುವ ಪ್ರಹ್ಲಾದ್ ಶಾನ್ಬಾಗ್ರವರು ವೇದಿಕೆಯನ್ನು ಅಲಂಕರಿಸಿಕೊಳ್ಬೇಕು. ಈ ಒಂದು ದೇವಸ್ಥಾನಕ್ಕೆ ಸ್ಥಳವನ್ನ ನೀಡಿರುವಂತಹ ಗೌರವಾನ್ವಿತ ಮಂಕಾಳಿ ಆನಂದು ಗೌಡ ರವರು ವೇದಿಕೆಯನ್ನು ಅಲಂಕರಿಸಿಕೊಳ್ಬೇಕಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಡಾಕ್ಟರ್ ಶ್ರೀಧರ್ ಗೌಡ ಕುಮಟಾರವರು ವೇದಿಕೆಯನ್ನ ಅಲಂಕರಿಸಿಕೊಳ್ಬೇಕಾಗಿ ಸಂಘಟನೆಯ ವತಿಯಿಂದ ವಿನಂತಿ ಮಾಡ್ತಾ ಇದ್ದೇವೆ. ಉದ್ಯಮಿಗಳಾಗಿರುವಂತಹ ಗಣಪತಿ ಪಟ್ಗಾರ್ ಅವರು ವೇದಿಕೆಗೆ ಆಗಮಿಸಬೇಕಾಗಿ ಸಂಘಟನೆಯ ವತಿಯಿಂದ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ದಯವಿಟ್ಟು ಶ್ರೀಧರ್ ಗೌಡರವರು ವೇದಿಕೆಯನ್ನು ಅಲಂಕರಿಸಿಕೊಳ್ಬೇಕಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಆನಂದು ಹರಿಕಂತ್ರರವರು, ಸಂಘಟನೆಯ ಪ್ರಮುಖರಾಗಿರುವಂತಹ ಆನಂದು ಹರಿಕಂತ್ರವರು ವೇದಿಕೆಯನ್ನು ಅಲಂಕರಿಸಿಕೊಳ್ಬೇಕು. ಮಹೇಶ್ ಶೆಟ್ಟಿ ಗೋಕರ್ಣರವರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ ಮಾಡ್ಕೊಳ್ತೇನೆ. ತಾಲೂಕ್ ಪಂಚಾಯತ್ ಮಾಜಿ ಸದಸ್ಯರಾಗಿರುವ ಮಹೇಶ್ ಶೆಟ್ಟಿ ಅವರು, ದತ್ತಮೂರ್ತಿ ಭಟ್ರವರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಬಂಧುಗಳೇ, ಒಂದು ವಿಶೇಷವಾದಂತಹ ಕಾರ್ಯಕ್ರಮ, ನುಸಿಕೋಟೆಯಲ್ಲಿ ಹಬ್ಬದ ವಾತಾವರಣ, ಒಂದು ದೇವಸ್ಥಾನವನ್ನ ಕಟ್ಟಬೇಕೆನ್ನುವಂತಹ ಕಲ್ಪನೆ, ಜೊತೆಯಲ್ಲಿ ಎಲ್ಲರ ಸಹಕಾರ, ಶ್ರೀಗಳ ದಿವ್ಯ ಸಾನ್ನಿಧ್ಯ, ಇಂತಹ ಒಂದು ವಿಶೇಷ ದಿನಗಳು ಮತ್ತೆ ಮತ್ತೆ ಬರಲಾರವು. ಬಂಧುಗಳೇ, ತಾವೆಲ್ಲರೂ ವೇಳೆಗಿಂತ ಮುಂಚಿತವಾಗಿ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಜೊತೆಯಾಗಿ ಈ ಕಾರ್ಯಕ್ರಮದ ಸಂಭ್ರಮವನ್ನು ಹೆಚ್ಚಿಸಲಿಕ್ಕೆ ಆಗಮಿಸಿ ಉಪಸ್ಥಿತರಿದ್ದೀರಿ. ದೈವತ್ವದ ವಿಶೇಷತೆಯೇ ಹಾಗೆ, ದೈವತ್ವವೇ ಹಾಗೆ, ಎಲ್ಲರನ್ನೂ ಎಲ್ಲವನ್ನು ಸಮಾನವಾಗಿ ನೋಡಿ ನಮ್ಮ ಧರ್ಮದಲ್ಲಿ ಸರ್ವರನ್ನು ತನ್ನ ತೆಕ್ಕೆಯೊಳಗೆ ತೆಗೆದುಕೊಳ್ಳುವ ಶಕ್ತಿ ಇರುವುದು ದೈವ ಎಂದು ಕರೆಯಲ್ಪಡುವ ಶಬ್ದಕ್ಕೆ ಮಾತ್ರ. ಆ ದೈವ ಶಕ್ತಿಯು ನಾನಾ ರೂಪ ತಳೆದು ನುಸಿಕೋಟೆಯಲ್ಲಿ ಶ್ರೀ ಕೋಟೇಶ್ವರಿಯಾಗಿ, ತಟದ ತಪ್ಪಲಲ್ಲಿ ಮೈಮೆತ್ತ ಮಹಾದೈವವಾಗಿ ಸಮಸ್ತ ಊರಿನ ಉದ್ಧಾರಕ್ಕೂ ಜನತೆಯ ಅಮ್ಮನಾಗಿಯೋ ಸಾರ್ವಜನಿಕರ ಮಾತೆಯಾಗಿಯೋ ಇಂದಿಲ್ಲಿ ಪುನರಪಿಯಾಗಿ ಮತ್ತೆ ತಮ್ಮೆಲ್ಲರಿಗೂ ಹೊಸ ರೂಪದಲ್ಲಿ ಕಾಣಿಸಿಕೊಳ್ಳುವ ಅಮೃತಗಳಿಗೆ ಈ ಕ್ಷಣ. ಬಂಧುಗಳೇ, ಕಣ್ತುಂಬಿಕೊಂಡು, ಭಾವದಲ್ಲಿ ಸ್ಥಾಪಿಸಿಕೊಂಡು, ಹೃದಯದಲ್ಲಿ ತುಂಬಿಕೊಂಡು, ಅಂತರಂಗದಲ್ಲಿ ಆತ್ಮಸ್ವರೂಪಿಯಾಗಿ ಸದಾ ಕಾಲಕ್ಕೂ ಸಮಾಜವನ್ನು ಉದ್ಧರಿಸಲೆಂದೇ ದೈವತ್ವವನ್ನು ಅರಿತ ಶ್ರೀ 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 ಪ್ರಸನ್ನನಾಥ ಸ್ವಾಮಿಗಳಿಂದ ವಿದ್ಯುಕ್ತವಾಗಿ ಶಿಲಾನ್ಯಾಸ ರೂಪವಾಗಿ ಧರ್ಮವನ್ನು ಜನತೆಯನ್ನು ಕಾಪಾಡಲು ತಲೆ ಎತ್ತಿ ನಿಲ್ಲುವ ಈ ಕ್ಷಣ ಬಹುಶಃ ತಮ್ಮೆಲ್ಲರ ಪಾಲಿಗೆ ಮತ್ತೆಂದೂ ಬರಲಾರದು. ವೇದ, ಪುರಾಣ, ಉಪನಿಷತ್ತು, ಶಾಸ್ತ್ರ, ಕಾವ್ಯಗಳನ್ನು ಅದರ ಜ್ಞಾನವನ್ನು ಅರಗಿಸಿಕೊಂಡು ದೈವ ಸ್ವರೂಪಿಯಾಗಿ ನಿಂತಿರುವ ಶ್ರೀಗಳ ಸಾಂಗತ್ಯದಲ್ಲಿ ಜೊತೆಯಾಗಿ ನಿಲ್ಲುವ ಭಾಗ್ಯ ನಮ್ಮೆಲ್ಲರದಾಗಿದೆ. ಬಂಧುಗಳೇ, ಇಂತಹ ಒಂದು ಕ್ಷಣಕ್ಕೆ ನಾವು ನೀವೆಲ್ಲ ಸಾಕ್ಷಿಯಾಗ್ತಾ ಇರೋದು ಕೋಟೇಶ್ವರಿಯ ಆಶೀರ್ವಾದವೇ ಹೌದು ಎನ್ನುವಂತಹ ಭಾವನೆಗಳನ್ನು ವ್ಯಕ್ತಪಡಿಸೋಣ. ಭಾವನೆಗಳ ಜೊತೆ ಜೊತೆಯಲ್ಲಿ ಬಂಧುತ್ವವನ್ನು ಬೆಸೆಯೋಣ. ಅದರ ಜೊತೆಯಲ್ಲಿ ಈ ದೈವಿ ಕಾರ್ಯದಲ್ಲಿ ನಾವೆಲ್ಲರೂ ಸಾಕ್ಷಿಯಾಗೋಣ ಎನ್ನುವಂತ ಮಾತುಗಳನ್ನು ಹೇಳ್ತಾ ಕಾರ್ಯಕ್ರಮವನ್ನ ಪ್ರಾರ್ಥನೆ ಮೂಲಕ ಆರಂಭಿಸಬೇಕಾಗಿರುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಇಂದಿನ ಕಾರ್ಯಕ್ರಮಕ್ಕೆ ಸೂರಜ್ ಸೋನಿ ಅವರು ಆಗಮಿಸಿದ್ದಾರೆ. ಅವರನ್ನ ಪ್ರೀತಿಯ ಚಪ್ಪಾಳೆಯ ಮೂಲಕ ವೇದಿಕೆಗೆ ಬರಮಾಡ್ಕೊಳ್ತಾ ಇದ್ದೇವೆ. ಬಂಧುಗಳೇ, ಕೋಟೇಶ್ವರಿ ಅಂದ ತಕ್ಷಣ ಮೈ ನವಿರೇಳುತ್ತದೆ, ರೋಮಾಂಚನವಾಗುತ್ತದೆ. ಆ ತಾಯಿಯ ಶಕ್ತಿಯ ಮುಂದೆ ನಾವೆಲ್ಲರೂ ಹುಲುಕಡ್ಡಿಗಿಂತ ಕಡಿಮೆ. ದೇವರ ಶಕ್ತಿ ಇಲ್ಲದೇನೆ ಈ ಜಗತ್ತಿನಲ್ಲಿ ಹುಲುಕಡ್ಡಿಯು ಅಲ್ಲಾಡಲಾರದು ಎನ್ನುವ ಸತ್ಯವನ್ನ ಅರಿತವರು ನಾವೆಲ್ಲ. ಸರ್ವ ಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ಕೋಟೇಶ್ವರಿ ನಮೋಸ್ತುತೆ ಎನ್ನುವಂತ ನುಡಿಗಳನ್ನ ಹೇಳ್ತಾ, ಯಾ ರಕ್ತಾಂಬುಜ ವಾಸಿನಿ ವಿಲಾಸಿನಿ ಚಂಡಾಂಶು ತೇಜಸ್ವಿನಿ ಆರಕ್ತ ರುಧಿರಾಂಬರ ಹರಿಶಕೀಶಿ ಮನೋಲ್ಲಾದಿನಿ ಯಾ ರತ್ನಾಕರ ಮಂಥನಾಥ್ ಪ್ರಕಟಿತ ವಿಷ್ಣೋಶಃ ಗೇಹಿನಿ ಸಾಮಾಂಪಾತು ಮನೋರಮ ಭಗವತಿ ಲಕ್ಷ್ಮೀಶ ಪದ್ಮಾವತಿ. ಶ್ರೀಗಳ ಪಾದಾರ ಬಿಂದಗಳಿಗೆ ಶಿರಸಾಷ್ಟಾಂಗ ಪ್ರಣಾಮಗಳನ್ನ ಅರ್ಪಿಸ್ತಾ ಈ ಕ್ಷಣ ವಿಶೇಷ ಕ್ಷಣವಾಗಿ ತೆರೆದುಕೊಳ್ತಾ ಇದೆ. ಪುಟ್ಟ ಕಂದಮ್ಮಗಳ ದೀಪ ನೃತ್ಯ ಸ್ವಾಗತಕ್ಕಾಗಿ ಈ ಕ್ಷಣ. ವಿನಾ.